ಇನ್ನು ಗುರುಜಿ, ನೀವು ಏನೋ ಹೇಳಿದ್ರಿ, ಮಗು ಹುಟ್ಟಕ್ಕಿಂತ ಮುಂಚೆನೆ ನಾವು ಹಣ ಎತ್ತಿಡಬೇಕು ಅಂತ. ಆ ಹಣ ಮೊದಲಿಗೆ ಬರಬೇಕಲ್ವಾ, retirement ಹಣ ಹೇಗೆ ಅದು ಅಂತ?
ಹ್ಞೂ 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 See, that's why, see, it's like ನಮ್ಮದೇನೋ ಒಂದು ಬರ್ತಿರುತ್ತಮ್ಮ. ಸಿ, ಎಲ್ಲರೂ ಗಳಿಸ್ತಿರ್ತೇವೆ, everybody earns.
ಹ್ಮ್ Hmm
For example, 365 ದಿನ ಒಂದು ವರ್ಷದಲ್ಲಿ ಏನಿದೆಯೋ, ಎಷ್ಟು ದಿನ ವರ್ಕ್ ಮಾಡ್ತೀವಿ ನಾವು? Suppose 250 days, 200 days work ಮಾಡ್ತೀವಾ?
ಹ್ಮ್
200 ದಿನ ವರ್ಕ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ.
ಹ್ಮ್
ಕೇವಲ ನಾನು ನಿಮ್ಮನ್ನು ಕೇಳ್ತಿದ್ದೀನಿ, 200 ದಿನ ಕೆಲಸ ಮಾಡ್ತೀರಾ ಏನಕ್ಕೆ? ದುಡ್ಡನ್ನು ದುಡಿಯೋದಕ್ಕೋಸ್ಕರ.
ಹ್ಮ್
ನಾನು ನಿಮ್ಮನ್ನು ಕೇಳ್ತಿದ್ದೀನಿ, 20 ನಿಮಿಷ ಆ ದುಡ್ಡನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ಕಲಿಯೋದಕ್ಕೆ ಇನ್ವೆಸ್ಟ್ ಮಾಡಿದ್ದೀರಾ? All poor people, you know what they do? Common ಆಗಿ ಏನು ಮಾಡ್ತಾರೆ ಗೊತ್ತಾ? ದುಡಿತಾರೆ, ಎಲ್ಲರೂ ದುಡಿತಾರೆ, ಶ್ರೀಮಂತರು ದುಡಿತಾರೆ, ಬಡವರು ದುಡಿತಾರೆ, ಮಧ್ಯಮ ವರ್ಗದವರು ದುಡಿತಾರೆ, ಎಲ್ಲರೂ ದುಡಿತಾರೆ. ಬಟ್ ಎಲ್ಲರೂ ಮನಿನ ಮ್ಯಾನೇಜ್ ಮಾಡೋದನ್ನು ಕಲಿಯೋದಿಲ್ಲ. That's why they go broke.
hmm
Doesn't matter, ನೀವು 10,000 ದುಡಿತೀರಾ, 20,000 ದುಡಿತೀರಾ, 1 ಲಕ್ಷ ದುಡಿತೀರಾ, ಅದರಲ್ಲಿ 1% ನಾನು retirement ಗೆ ಅಂತ ಎತ್ತಿಡೋಕ್ಕಾಗೋದಿಲ್ವಾ?
ಹ್ಮ್
10,000 ಬಂದರೆ 100 ರೂಪಾಯಿ ಎತ್ತಿಡೋಕೆ ಕೇಳಿದ್ದು ನಾನು.
ಹ್ಮ್
1 ಲಕ್ಷ ಬಂದರೆ 1% ಅಂದರೆ ಎಷ್ಟು? 1,000 ಅಲ್ಲ, ಅಷ್ಟು ಆಗಲ್ವಾ ಮೇಡಮ್?
ಹ್ಮ್
ನಿಮಗೆ ಮನಸ್ಸೇ ಇಲ್ವಲ್ಲ ರೀ.
ಹ್ಮ್
ಎಷ್ಟು ಬರುತ್ತೆ ಅನ್ನೋದೆಲ್ಲ ಮುಖ್ಯ. ಎಷ್ಟು ನಾನು ಕೂಡಿಟ್ಟಿದ್ದೇನೆ, ಎಷ್ಟು ಜೋಪಾನ ಮಾಡಿದ್ದೇನೆ. ನಮ್ಮ ತಂದೆ ತಾಯಿ ಮುತ್ತಾತರು ಇವರೆಲ್ಲರೂ ತುಂಬ IT ಕಂಪ್ನಿಗಳೇನೂ ಇದ್ದಿಲ್ಲ, ಬೆಂಗಳೂರು ಡೆವಲಪ್ ಆಗಿರಲಿಲ್ಲ, ಶ್ರೀಮಂತರಾಗಿ ಇದ್ದಿದ್ದಕ್ಕೆ ಅವ್ರು ಎಷ್ಟು ಬರ್ತಿತ್ತೋ ಅಷ್ಟರಲ್ಲೇ ಜೀವನ ಬ್ಯೂಟಿಫುಲ್ಲಾಗಿ ಮಾಡ್ತಿದ್ರು. ಕೆಲವೊಂದು ಸಲ ಚಾಪೆ ಇದ್ದಷ್ಟು ಕಾಲು ಚಾಚೋದು ತುಂಬ ಒಳ್ಳೇದಮ್ಮ. ಸೊ ನಾವು ಹೇಗೇಗೋ ಬದುಕೋಕೆ ಹೋಗಬಾರ್ದು ಊಹೆಯಲ್ಲಿ, ಆಡಂಬರದಲ್ಲಿ.
ನಿಜ ನಿಜ.
ಸೊ ಹಾಗಾಗಿ it doesn't matter how much you make, but all that matters is how much you are able to set aside, keep aside.
ಹ್ಮ್
That's a formula ಏನು.
ಹೌದು, ನಿಜ.
ಸೊ ನಾವು ಬೆಳೆ ಬೆಳೆ ಬೆಳಿಬೇಕು. ನಾನು ರೈತ, ನಾನು ಬೆಳೆ ಹಾಕಬೇಕು. ಬೆಳೆ ಹಾಕಬೇಕು ಅಂದರೆ ನನ್ನ ಹತ್ರ ಕಾಳು ಇರಬೇಕಲ್ವ?
ಹ್ಮ್
ನಾನು ಕಾಳನ್ನೆಲ್ಲ ತಿಂದ್ಬಿಟ್ರೆ ಬರೋ ವರ್ಷ ಎಲ್ಲಿ ಹೋಗೋದು ನಾನು ತೆಗೆದ್ಕೊಂಬರೋದಕ್ಕೆ?
ಹ್ಮ್
ಸೊ ಆ ಮನಸ್ಥಿತಿಯಿಂದ ಹೊರಗಡೆ ಬರಬೇಕಮ್ಮ.
ಓಕೆ, ಇನ್ನು ಮತ್ತೊಬ್ರು ಭವ್ಯ ಅಂತ ಇದ್ದಾರೆ, ಮಾತಾಡ್ಸ್ಬಿಡೋಣ. ಹಲೋ ಭವ್ಯ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ? I think call cut ಆಗಿದೆ ಅನ್ಸುತ್ತೆ.
ಹ್ಞೂ ಹ್ಞೂ.
ನಿಜ ಗುರುಜಿ, ನೀವು ಹೇಳ್ತಾ ಇರೋದನ್ನು ಈಗ ಕೇಳಿಸ್ತಾ ಇರೋ ಅಂದರೆ ಯಾರೆಲ್ಲ ಕೇಳಿಸ್ಕೊತಾ ಇದ್ದಾರೆ ಅವರಿಗೆ ಹೌದಲ್ವಾ, ನಾನು ಇಷ್ಟು ವರ್ಷ ದುಡಿತಾ ಇದ್ದೀನಿ, ಇಷ್ಟು ವರ್ಷದಿಂದ ಅಟ್ಲೀಸ್ಟ್ ನಾನು ಮಂತ್ಲಿ ಒಂದು 100-100 ರೂಪಾಯಿ ಎತ್ತಿಟ್ಟಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಆಗ್ತಿತ್ತು, 10,000ನೋ ಅಥವಾ ಲಕ್ಷನೋ ಎಷ್ಟೋ ಒಂದು ಆಗ್ತಿತ್ತು ಅಂತ ಅನ್ಕೋತಾರೆ. ಇನ್ಮೇಲಾದರೂ ಜನ ನೀವು ಹೇಳೋದನ್ನು ಕೇಳಿಸ್ಕೊಂಡು ಬದಲಾಗ್ತಾರಾ ಅಂದರೆ ನೀವು ಹೇಳ್ತಾ ಇರೋದು ಅವ್ರಿಗೋಸ್ಕರ, ನಿಮಗೋಸ್ಕರ ಏನಲ್ಲ, ಅದು ನೋಡೋಣ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.